Hi friends, welcome back to my YouTube channel Tulasi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ದಿನನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಕ್ಕಳು ಜೋಳ ತಂದಿದ್ರು, ಅದನ್ನು ಸುಟ್ಕೊಡು ಅಂತ ಹೇಳಿದರು, ಅದಕ್ಕೆ ಸುಡ್ತಾಯಿದ್ದೀನಿ.
ನೀ ಟೇಸ್ಟ್ ಮಾಡಿಲ್ಲ ಒಂದ್ಸಲ ಇದನ್ನ?
ಇಲ್ಲ ಇಲ್ಲ.
ಮಾಡಬೇಕಾಗಿತ್ತು, ಟೇಸ್ಟ್ ಮಾಡಬೇಕಾಗಿತ್ತು. ನೀನು ಯಾಕೆ ಮಾಡಿಲ್ಲ?
ನಾನು ಅಲ್ಲಿ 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 ನಮ್ಮಗೂ.
ಹುಳಿ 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 ಹುಳಿ. ನೀ ಟೇಸ್ಟ್ ಮಾಡಿದ್ದೆ ಎಷ್ಟು ಇದನ್ನು?
ಎಸ್ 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 ಎಸ್.
ಪ್ರೀತು, ನಿನ್ಗೆ ನಾನು ಇಷ್ಟನಾ ಅಕ್ಕ ಇಷ್ಟನೋ?
ಅಮ್ಮ.
ಅಮ್ಮ. ಏನಕ್ಕೆ ಇಷ್ಟ ಅಮ್ಮ?
ಓಜೆ.
ಹಾಂ,
ಗೋಳ.
ಜೋಳ ಬೇಯಿಸೋದಕ್ಕೆ ಇಷ್ಟನಾ? ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಇಷ್ಟ ಇಲ್ವಾ ನಿಂಗ?
ಇಷ್ಟ.
ಎಷ್ಟಿಷ್ಟ ನಿಂಗ?
ಬೆಟ್ಟದಷ್ಟು ಇಷ್ಟ, ಬೆಟ್ಟದಷ್ಟು ಇಷ್ಟ, ಬೆಟ್ಟದಷ್ಟು.
ಅವ್ರಿಗೆ ಜೋಳ ಎಲ್ಲ ಸುಟ್ಕೊಟ್ಟಾದಮೇಲೆ ಅವ್ರನ್ನ ಒಂದು ಕಡೆ ಕೂರಿಸಿದ್ದೀನಿ, ಆಟ ಆಡ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು. ಇವಾಗ ನಾನು ಕೆಲಸ ಎಲ್ಲ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ತೊಳೆದು ಮುಗಿಸ್ಬಿಟ್ಟು ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದಿನ ಏನೇನು ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ರೆ ಒಂದು ಸ್ವಲ್ಪ ಟೆನ್ಷನ್ ಆಗುತ್ತೆ. ಯಾಕಂದರೆ ಸಾಂಬಾರು ನಮ್ಮ ಮನೇಲಿ ಖರ್ಚಾಗಲ್ಲ ಅಷ್ಟು. ಅದಕ್ಕೆ ಮಾಡಲೋ ಬೇಡವೋ ಮಾಡಲೋ ಬೇಡವೋ ಅಂದ್ಕೊಂಡೆ ನಾವು ಮಾಡಬೇಕಾಗುತ್ತೆ. ಇವಾಗ ಸಿಂಪಲಾಗಿ ಬೇಗ ಆಗೋ ಥರ ಏನಾದ್ರು ಮಾಡೋದಾ ಅಂತ ಹೇಳ್ಬಿಟ್ಟು ಬೇಳೆದೆಲ್ಲ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನ ಕೇಳಿದೆ, ಹ್ಞೂ ಮಾಡು ಅಂತ ಹೇಳಿದ್ಲು. ನನ್ನ ಮಗನೂ ಇದಾದರೆ ಒಂದು ಸ್ವಲ್ಪ ಊಟ ಜಾಸ್ತಿನೇ ಮಾಡ್ತಾನೆ, ಅವನು ಹೊಟ್ಟೆ ತುಂಬ ತಿಂತಾನೆ. ಸರಿ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆನ ತೊಳೆದಿಟ್ಕೊಂಡು ಇವಾಗ ಒಂದು ನಾಲ್ಕು ಟೊಮೊಟೊ ಹಾಕ್ತಾಯಿದ್ದೀನಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹೆಸ್ಳುಗಳನ್ನ ಹಾಕ್ತಾಯಿದ್ದೀನಿ. ಇದು ಎರಡು ಟೈಮ್ಗೆ ಆಗೋಷ್ಟು ನಾನು ಮಾಡ್ತಾಯಿರೋದು ಇವಾಗ. ಇವಾಗ ಇದನ್ನು ಬೇಯಕ್ಕೆ ಇಡ್ತಾಯಿದ್ದೀನಿ. ಇದು ಒಂದು ಎರಡು ವಿಷಲ್ ಆದಮೇಲೆ ಆಫ್ ಮಾಡಿದ್ರೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಕುಕ್ಕರ್ ಮುಚ್ಚೆಲ್ಲ ತೆಗಿತಾ ಇದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಬೇಳೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಟೊಮೊಟೊನ ಒಗ್ಗರಣೆಗೂ ಹಾಕ್ಬೋದು, ನಾನು ಇಲ್ಲೇ ಬೇಯಿಸ್ಕೊಂಡಿದ್ದೀನಿ. ಒಂಥರ ಟೇಸ್ಟು ಚೆನ್ನಾಗಿ ಬರುತ್ತೆ ಈ ಥರ ಬೇಯಿಸ್ಕೊಂಡ್ರೆ. ಇವಾಗ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸ್ಮ್ಯಾಶರ್ ಇದೆ ನನ್ನ ಹತ್ರ, ಅದು ನನ್ನ ಮಗ ಎತ್ತಿ ಎಸಿತಾನೆ, ಎಲ್ಲೆಲ್ಲರೂ ಇಟ್ಬಿಡ್ತಾನೆ, ಗಾಜು ಹೊಡೆದಾಕ್ತಾನೆ ಅಂತ ಹೇಳ್ಬಿಟ್ಟು ಎತ್ತಿ ಇಟ್ಬಿಟ್ಟಿದ್ದೀನಿ. ಅದಕ್ಕೆ ಲೋಟದಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಇಂಗುನು ಹಾಕ್ತಾಯಿದ್ದೀನಿ. ಇವಾಗ ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಗೋಲ್ಡನ್ ಕಲರ್ ಬರೋವರೆಗೂ.
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಹಂಗೇ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ. ಇದು ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳೋದು. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ ನಾನು. ಇದಾದಮೇಲೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇವಾಗ ನಾವು ಬೇಯಿಸಿ ಇಟ್ಕೊಂಡಿರೋಂಥ ಬೇಳೆನ ನಾನು ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಜಾಸ್ತಿ ಏನು ಕುದಿಸಬೇಕಾಗಿಲ್ಲ, ಸ್ವಲ್ಪ ಒಂದು ಕುದಿ ಬಂದರೆ ಸಾಕು ಅಷ್ಟೇ. ಚೆನ್ನಾಗಿರುತ್ತೆ, ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಬೇಗ ಹೋಗಿ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಪೂರ್ತಿ ವೀಡಿಯೋನ ನೋಡಿ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಸಾಂಬಾರೆಲ್ಲ ಆಗಿದೆ. ಇವಾಗ ನನ್ನ ಮಗಳಿಗೆ ಊಟಕ್ಕೆ ಹಾಕ್ಕೊಡ್ತೀನಿ. ಆವಾಗಲೇ ಅನ್ನಕ್ಕೂ ಇಟ್ಟಿದ್ದೆ. ಇನ್ನೇನು ಊಟದ ಟೈಮೂ ಆಯಿತು, ಅವಳಿಗೆ ಊಟ ಹಾಕ್ಕೊಡ್ಬೇಕು, ಊಟ ಹಾಕ್ಕೊಡು ಅಂತ ಕೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಊಟ ಹಾಕ್ಕೊಡ್ಲಿಕ್ಕೆ ಬಂದೆ. ಅನ್ನದ ಸಿಗ್ತಾಯಿಲ್ಲ. ನನ್ನ ಮಗ ಏನು ಮಾಡ್ತಾನೆ ಅಂದರೆ ಇವಾಗ ಆಟ ಸಾಮಾನಲ್ಲಿ ಆಟನೇ ಆಡಲ್ಲ, ಪಾತ್ರೆಗಳು ಚಮಚ ಈ ಥರ ಎಲ್ಲ ತಗೊಂಡು ಸೌಟೆಲ್ಲ ತಗೊಂಡು ಆಟ ಆಡ್ತಾನೆ, ಅಲ್ಲಿ ಇಲ್ಲಿ ಇಟ್ಬಿಡ್ತಾನೆ. ಅದು ನನ್ನ ಕೈಗೆ ಟೈಮಿಗೆ ಸಿಗೋಲ್ಲ ಅದು. ಅದಕ್ಕೆ ಉಳಿದು ಚಿಕ್ಕದು ಆಟ ಸಾಮಾನು ಅನ್ನೋದಕ್ಕೆ ಸಿಕ್ತು, ಅದರಲ್ಲೇ ಅನ್ನ ಹಾಕ್ತಾಯಿದ್ದೀನಿ. ಇವಾಗ ನನ್ನ ಮಗಳು ಬಿಸಿ ಬಿಸಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಏನೋ ಮೊದಲು ಏನು ಹಾಕ್ಕೊಟ್ರು ತಿನ್ಕೊಳ್ತಾ ಇದ್ಲು, ಇವಾಗ ಏನೇ ಮಾಡಿದ್ರು ಬಿಸಿ ಇರಬೇಕು ಅಂತ ಅಂತಾಳೆ. ಅದಕ್ಕೆ ಅವಳಿಗೆ ಬಿಸಿ ಇರೋಗ್ಲೇ ಊಟ ಹಾಕ್ಕೊಡ್ತಾಯಿದ್ದೀನಿ. ನನ್ನ ಮಗಳು ಹೊಟ್ಟೆ ತುಂಬ ತಿನ್ನೋದೇ ಅಪರೂಪ ಆಗಿಬಿಟ್ಟಿದೆ. ಅವಾಗ ಸ್ವಲ್ಪ ಸ್ವಲ್ಪನೇ ತಿನ್ನೋದು ಅವಳು. ನನ್ನ ಮಗನಿಗೂ ಊಟ ಮಾಡ್ಸೋಕ್ಕೆ ನಾನು ಅಷ್ಟು ಕಷ್ಟಪಡಲ್ಲ. ಇವಳು ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ಜಾಸ್ತಿ ತಿನ್ನಲ್ಲ. ಇನ್ನು ಸ್ಕೂಲ್ಗೆ ಹೋಗೋ ಟೈಮಲ್ಲಂತೂ ಬೆಳಗ್ಗೆ ಅಂತೂ ತಿನ್ನಲಿಕ್ಕೆ ಅವಳಿಗೆ ಟೈಮೂ ಇಲ್ಲ, ಅವಳು ಜಾಸ್ತಿ ತಿನ್ನೋದು ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಇವಾಗ ರಜೆ ಕೊಟ್ಟಿರೋದ್ರಿಂದ ಅವಳು ಕೇಳಿದ್ದು ಏನಾದ್ರು ಮಾಡಿಕೊಟ್ರೆ ಅವಳು ಹೊಟ್ಟೆ ತುಂಬ ತಿಂತಾಳೆ ಇವಾಗ. ಇನ್ನು ನನ್ನ ಮಗ ಮಲ್ಕೊಂಡಿಲ್ಲ. ಟೈಮ್ ಬಂದು ಒಂದೂವರೆ ಆಯಿತು, ಇಷ್ಟೊತ್ತಾದರೂ ಅವನು ಮಲ್ಕೊಂಡಿಲ್ಲ. ನನ್ನ ಮಗಳು ಮನೇಲಿದ್ದಾಗೆಲ್ಲ ಅಷ್ಟೇ, ಅವನು ಸರಿಯಾಗಿ ನಿದ್ದೆ ಮಾಡೋಲ್ಲ. ಅವಳ ಜೊತೆ ಆಟ ಆಡೋದು, ಹೊರಗಡೆ ಕರ್ಕೊಂಡು ಹೋಗಿ ಆಟ ಆಡೋಕ್ಕೆ ಅಂತ ಹೇಳೋದು, ಆ ಥರ ಎಲ್ಲ ಮಾಡ್ತಾನೆ. ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಕರ್ಕೊಂಡೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ಲು ಅವಳ ಫ್ರೆಂಡ್ಸ್ ಮನೆಗೆ. ನನ್ನ ಹಸ್ಬೆಂಡು ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ರಂತೆ, ಅದು ಬಂದಿತ್ತು. ಬಂದು ಮೂರು ದಿನ ಆಗಿತ್ತು. ನಾನು ಎಲ್ಲೋ ಹೊರಗಡೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವ್ರು ಈಸಿ ಮಡಗಿದ್ರು. ಅದನ್ನು ನಾನು ತಗೊಂಡು ಇವಾಗ ಟ್ರೈ ಮಾಡ್ತಾಯಿದ್ದೀನಿ, ಅದು ವರ್ಕ್ ಆಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ನೈಟು ಮಾಡಿದರು, ಮೆಣಸಿನ ಪುಡಿನ ಪುಡಿ ಮಾಡಿದರು, ಅದೇನು ಮಾಮೂಲಿನೂ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನಿವಾಗ ಉದ್ದಿನಬೇಳೆ ಹಾಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಲ್ಲ ಥರ ಕಾಳುಗಳನ್ನು ಪುಡಿ ಮಾಡ್ಬೋದು. ಅದಕ್ಕೆ ನಾನಿವಾಗ ಸ್ಮೂತಾಗಿರೋದೆಲ್ಲ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಉದ್ದಿನ ಕಾಳನ್ನ ಹಾಕ್ತಾಯಿದ್ದೀನಿ. ಇದು ಪುಡಿ ಆದರೆ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲು ಇದು ವೈರ್ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡಿದೆ. ಇಲ್ಲಿ ಬಟನ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಸುತ್ತ ನೋಡ್ತಾಯಿದ್ದೀನಿ ನಾನು, ನನಗೆ ಗೊತ್ತಾಗಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ಇಲ್ಲಿ ಮುಚ್ಚಳ ಐತಲ್ಲ ಅಲ್ಲಿ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ಅದು ಆನ್ ಆಗುತ್ತೆ, ಹಂಗೆ ಪ್ರೆಸ್ ಮಾಡಿ ಇಟ್ಕೋಬೇಕು. ಇವಾಗ ಪುಡಿ ಎಲ್ಲ ಮಾಡಿದೆ, ಸ್ಮೂತಾಗಿ ಎಲ್ಲ ಚೆನ್ನಾಗಿ ಪುಡಿ ಆಗುತ್ತೆ. ಮಿಕ್ಸಿಲಿ ಮಾಡಿದ್ರೆ ನಾವು ಅದು ತರ್ತರಿ ಥರ ಹಂಗೆ ಉಳ್ಕೊಳ್ಳುತ್ತೆ. ಎಷ್ಟು ಸರಿ ನೀವು ಗ್ರೈಂಡ್ ಮಾಡಿದ್ರು ಆ ಥರ ಆಯ್ತಾನೆ ಇರುತ್ತೆ. ಇದರಲ್ಲಂತೂ ಸ್ಮೂತಾಗಿ ಎಲ್ಲ ಚೆನ್ನಾಗಿ ಫುಲ್ಲು ಪುಡಿ ಆಯಿತು, ನೋಡ್ತಾ ಇರ್ಬೋದು ನೀವೇ.
ಬೇರೆ ಥರ ಕಾಳುಗಳನ್ನ ಹಾಕ್ಬೋದಾಗಿತ್ತು, ಅದು ಬೇಗ ಪುಡಿ ಆಗಿಬಿಡುತ್ತೆ. ಇದು ಗಟ್ಟಿ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವ ಉದ್ದಿನಬೇಳೆ, ಅದಕ್ಕೆ ಅದನ್ನೇ ಹಾಕಿದ್ದೆ. ನನಗೆ ಪ್ರಾಡಕ್ಟ್ ಇಷ್ಟ ಆಯಿತು. ಆದರೆ ಇದರಲ್ಲೊಂದು ಪ್ರಾಬ್ಲಮ್ ಏನು ಅಂತಂದರೆ ಇದು ಎಲೆಕ್ಟ್ರಿಕಲ್ ಆಗಿರೋದ್ರಿಂದ ತೊಳೆಯೋಕ್ಕಾಗಲ್ಲ. ನಾನು ಏನು ಅಂದ್ಕೊಂಡಿದ್ದೆ, ಇದನ್ನು ಮೊದಲು ನೋಡಿದಾಗ ಇದನ್ನ ಸಪ್ರೇಟ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೆ. ಇದು ಸಪ್ರೇಟ್ ಆಗಲ್ಲ, ಅಲ್ಲೇ ಜಾಯಿಂಟ್ ಆಗಿದೆ. ಮತ್ತು ಹೇಗೆ ತೊಳೆಯೋದು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡನ್ನ ಕೇಳ್ತಾಯಿದ್ದೆ. ಅವರು ಅವರು ಗೊತ್ತಿಲ್ಲ ಅಂತ ಹೇಳಿದ್ರು. ಆಮೇಲೆ ಕಾಲ್ ಮಾಡಿ ಕೇಳಿದ್ರಂತೆ ಅವರು. ಅವ್ರು ಹೇಳಿದ್ರಂತೆ ಕೆಳಗಡೆ ನೀರು ಮಾಡ್ತಿದ್ದಂಗೆ ಮೇಲ್ಗಡೆನೇ ನೀಟಾಗಿ ತೊಳ್ಕೊಬೋದು, ಕೆಳಗಡೆ ಮಾತ್ರ ನೀರು ಟಚ್ ಮಾಡಬೇಡಿ ಅಂತ ಹೇಳಿದ್ರಂತೆ. ಆದರೂ ಸ್ವಲ್ಪ ಇದು ರಿಸ್ಕಿನೇ, ನೀರು ಹಾಕ್ತೀನಿ ಹೆಂಗೆ ತೊಳೆಯೋಕ್ಕಾಗುತ್ತೆ, ಒಂದು ಸ್ವಲ್ಪನಾದರೂ ಆರೇ ಆರುತ್ತೆ ಅಲ್ವಾ. ನನ್ನ ಹಸ್ಬೆಂಡು ಬಿಡು ಇದು ಎಲ್ಲ ಚೆನ್ನಾಗಿ ಪುಡಿ ಆಗುತ್ತಲ್ಲ, ಇರಲಿ ಅದಕ್ಕಾದ್ರು ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ರು. ನಾವು ತೊಳೆಯೋವಾಗ ನೀಟಾಗಿ ತೊಳ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇನ್ನು ಪುಡಿ ಮಾಡಿದ್ನಲ್ಲ ಆ ಹಿಟ್ಟನ್ನು ನಾನು ಹಪ್ಳ ಮಾಡಿಬಿಡೋದು ಅಂತ ಹೇಳ್ಬಿಟ್ಟು ಕಲಸಿಟ್ಟಿದ್ದೀನಿ. ಎಲ್ಲ ಐಟಮ್ಸು ಇತ್ತು, ಅದಕ್ಕೆ ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಕಲಿಸ್ದೆ. ನೈಟ್ವರೆಗೆ ಚೆನ್ನಾಗಿ ನೆಂದಿರುತ್ತೆ, ಆಮೇಲೆ ಒತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕಲಸಿಟ್ಟಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.